ನಮಸ್ಕಾರ ಎಲ್ರಿಗೂ. ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಇದೆ. ಈ ದಿನ ಎಲ್ಲರೂ ಲಕ್ಷ್ಮಿ ಕೂರಿಸಿರ್ತೀರ, ಬಟ್ ಶನಿವಾರ ಹುಣ್ಣಿಮೆ ಇದೆ. ಹಾಗಿದ್ರೆ ಕಳಸ ವಿಸರ್ಜನೆ ಯಾವ ರೀತಿ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋ ಗೊಂದಲ ಇದೆಯಾ? ಅದಕ್ಕೆ ಪರಿಹಾರ ಇಲ್ಲಿದೆ. ಈ ವಿಡಿಯೋ ಪೂರ್ತಿ ನೋಡಿ. ಹಿಂದಿನ ವಿಡಿಯೋದಲ್ಲಿ ಶಾಸ್ತ್ರೋಕ್ತವಾಗಿ ಕಳಶ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠೆ, ಗಣಪತಿ ಪೂಜೆ, ಯಾವೆಲ್ಲ ನೈವೇದ್ಯಗಳನ್ನ ಮಾಡಬಹುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದರ ಮುಂದುವರಿದ ಭಾಗನೇ ಈ ವಿಡಿಯೋ. ಮೊದಲಿಗೆ ದೀಪದ ವಿಚಾರ ನೋಡೋಣ. ನಾವು ವರಮಹಾಲಕ್ಷ್ಮಿ ವ್ರತದಲ್ಲಿ ಯಾವ ರೀತಿ ಕಳಶಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ, ಅದೇ ರೀತಿ ದೀಪಕ್ಕೂ ಕೂಡ ಕೊಡಬೇಕಾಗುತ್ತೆ. ಏಕೆಂದರೆ ಪ್ರತಿಯೊಂದು ದೀಪ ಏನು ನಾವು ಹಚ್ತೀವಿ, ಅದಕ್ಕೆ ಪ್ರತಿಯೊಂದಕ್ಕೂ ಒಂದೊಂದು ಅರ್ಥ ಸಿಗುತ್ತೆ. ಆದ್ದರಿಂದ ನೀವು 2 ಅಥವಾ 5 ಅಥವಾ 9 ದೀಪಗಳನ್ನ ಹಚ್ಚಬಹುದು. ತುಳಸಿ ಗಿಡದ ಹತ್ರ 2 ದೀಪ, ಮುಸ್ಸಂಜೆಯಲ್ಲಿ ಅಂದರೆ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಮನೆಯ ಮುಖ್ಯ ದ್ವಾರದ ಬಳಿ 2 ದೀಪ ಹಚ್ಚಿ, ಹಾಗೆ ಲಕ್ಷ್ಮೀ ದೇವಿಯ ಮುಂದೆ 2 ನೆಲ್ಲಿಕಾಯಿ ದೀಪ ಹಚ್ಚಿ, ತಂಬಿಟ್ಟಿನ ದೀಪ ಕೂಡ ಹಚ್ಚಬಹುದು. ಗಜಲಕ್ಷ್ಮಿ ದೀಪ ಹಚ್ಚಿ, ಅಂದರೆ ನಿಮ್ಮ ಮನೆಯಲ್ಲಿ ಗಜಲಕ್ಷ್ಮಿ ದೀಪ ಅಥವಾ ಕಾಮಾಕ್ಷಿ ದೀಪ ಅಂತ ಹೇಳ್ತೀರಲ್ಲ, ಅದಿದ್ದರೆ ಹಚ್ಚಿ, ಇಲ್ಲಾಂದರೆ ಏನು ಬೇಡ. ನೆಲ್ಲಿಕಾಯಿ ದೀಪಾರಾಧನೆಯಿಂದ ಲಕ್ಷ್ಮೀ ಸಮೇತ ಶ್ರೀಮನ್ ನಾರಾಯಣ ಕೂಡ ಪ್ರಸನ್ನರಾಗ್ತಾರೆ. ವಿಶೇಷವಾಗಿ ಹಸುವಿನ ತುಪ್ಪದ ದೀಪ ಹಚ್ಚಿ, ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆ ದೀಪ ಕೂಡ ಹಚ್ಚಿದರೆ ಸಕಲ ಸಂಕಷ್ಟಗಳು ದೂರವಾಗುತ್ತೆ. ಎಳ್ಳೆಣ್ಣೆಯಿಂದ ಕೂಡ ನೀವು ದೀಪ ಹಚ್ಚಬಹುದು. ಇಲ್ಲಾಂದರೆ ನೀವು ತುಪ್ಪ, ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ 3 ಮಿಕ್ಸ್ ಮಾಡಿ ದೀಪ ಹಚ್ಚಬಹುದು. ಆದರೆ ಮನೆಯ ಬಾಗಿಲಲ್ಲಿ ಏನು ನೀವು ದೀಪ ಹಚ್ತೀರಾ ಅದು ಮಾತ್ರ ಎಳ್ಳೆಣ್ಣೆ ಮಾತ್ರ ಇರಬೇಕು. ಅದಕ್ಕೆ ಯಾವುದೇ ತರಹದ ಎಣ್ಣೆ ಮಿಕ್ಸ್ ಮಾಡಬಾರ್ದು. ಇನ್ನು ದೀಪಕ್ಕೆ ಎರಡೆರಡು ಲವಂಗ ಹಾಕ್ಬೋದು. ಅದ್ರ ಜೊತೆಗೆ ಬತ್ತಿ ಕೂಡ ಎರಡಿರಬೇಕು. ಜೋಡಿ ಬತ್ತಿಗಳನ್ನ ಇಟ್ಟು ಪೂಜೆ ಮಾಡೋದೇ ಶ್ರೇಷ್ಠವಾಗುತ್ತೆ. ಯಾಕೆಂದರೆ ನಾವು ಅದನ್ನ ಶಿವ ಪಾರ್ವತಿಯರನ್ನ ಅದರಲ್ಲಿ ಆಹ್ವಾನ ಆಗಿರುತ್ತೆ. ಅದರಿಂದ ಜೋಡಿ ಬತ್ತಿ ದೀಪ ಕೂಡ ಹಚ್ಚಬೇಕು. ನೀವು ವರಮಹಾಲಕ್ಷ್ಮಿ ವ್ರತ ಮಾಡೋದ್ರಿಂದ ಏನು ಬಿಳಿ ಕಲರ್ ಬತ್ತಿ ಇರುತ್ತೆ, ಅದಕ್ಕೆ ನೀವು ಸ್ವಲ್ಪ ಅರಿಶಿಣ ಮಿಕ್ಸ್ ಮಾಡಿ ಏನಾದರೂ ದೀಪ ಹಚ್ಚಿದ್ದೇ ಆದಲ್ಲಿ ಲಕ್ಷ್ಮಿ ಸಂತೃಪ್ತಗೊಳ್ತಾಳೆ. ಕೆಂಪಾಕ್ಷತೆಗಳನ್ನ ಕೂಡ ದೀಪಕ್ಕೆ ಹಾಕಬೇಕಾಗುತ್ತೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ನೀವು ದೇವರಿಗೆ ಕೂಡ ಕೆಂಪಾಕ್ಷತೆ ಹಾಕಬೇಕು. ಇಷ್ಟು ದೀಪದ ವಿಚಾರ. ಹಾಗೆ ನೀವು ಮಂಗಳಾರತಿ ಮಾಡುವಾಗ ತುಪ್ಪದ ದೀಪಾರಾಧನೆ ಕೂಡ ಮಾಡ್ಬೋದು. ಇನ್ನು ಮಂತ್ರದ ವಿಚಾರಕ್ಕೆ ಬರೋಣ. ಲಕ್ಷ್ಮಿಗೆ ಸಂಬಂಧಪಟ್ಟ ಎಷ್ಟೋ ಮಂತ್ರಗಳಿವೆ, ಅದನ್ನು ಹೇಳ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಮಂತ್ರಗಳೆಲ್ಲ ಹೇಳಕ್ಕೆ ಬರಲ್ಲ ಅಂತ ಹೇಳಿದ್ರೆ ಓಂ ಶ್ರೀ ವರಮಹಾಲಕ್ಷ್ಮಿಯೇ ನಮಃ ಅಂತಾದರೂ ಹೇಳ್ಕೊಳ್ಳಿ, ಓಂ ಶ್ರೀ ಅಷ್ಟಲಕ್ಷ್ಮಿಯೇ ನಮಃ ಅಂತಾದರೂ ಹೇಳ್ಕೊಬೋದು. ಇದೆಲ್ಲನೂ ಏನು ಬೇಡ ಅಂತ ಹೇಳಿದ್ರೆ ನಿಮಗೆ ಒಂದು ಬೀಜಾಕ್ಷರ ಮಂತ್ರ ಕೂಡ ಇದೆ. ಇದು ಲಕ್ಷ್ಮೀ ದೇವರಿಗೆ ತುಂಬ ಶ್ರೇಷ್ಠವಾದ ಮಂತ್ರ. ಇದರಿಂದ ಲಕ್ಷ್ಮೀ ದೇವರು ಕೂಡ ಪ್ರಸನ್ನರಾಗ್ತಾರೆ. ನೀವು ವರಮಹಾಲಕ್ಷ್ಮಿ ವ್ರತದಲ್ಲಿ ಅಲ್ಲದೇ ಪ್ರತಿನಿತ್ಯ ಈ ಮಂತ್ರನ ಹೇಳ್ಕೊಳ್ತಾ ಇದ್ದರೆ ನಿಮಗೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ವಿಶೇಷವಾಗಿ ಶುಕ್ರವಾರದ ಸಮಯದಲ್ಲೂ ಕೂಡ ನೀವು ಶ್ರೀಂ ಅನ್ನೋ ಮಂತ್ರ ಹೇಳ್ಕೋಬಹುದು. ಇದರಿಂದ ಇದು ಲಕ್ಷ್ಮೀ ಬೀಜಾಕ್ಷರಿ ಮಂತ್ರವಾಗಿದೆ. ಇದರಿಂದ ನಿಮಗೆ ಲಕ್ಷ್ಮೀ ಕಟಾಕ್ಷ ಕೂಡ ಸಿಗುತ್ತೆ. ಶ್ರೀಂ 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 ಈ ಥರ ಹೇಳ್ಕೊತಾ ಇರಿ. ಸಂಜೆ ಪೂಜೆ ಎಲ್ಲ ಮುಗಿದ ಮೇಲೆ 5 ಅಥವಾ 9 ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಬಾಗಿನ ಕೊಡಿ. ದೇವರಿಗೆ ಮಡ್ಲಕ್ಕಿ ಇಡುವಾಗ ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ಅರಿಶಿನ ಕುಂಕುಮ ಇಡಿ. ನಂತರ ಸೀರೆ ಅಥವಾ ಬ್ಲೌಸ್ ಪೀಸ್ ನಿಮಗೆ ಅನುಕೂಲ ಆದಂಗೆ ಸೀರೆ ಆದರೂ ಇಡ್ಬೋದು ಅಥವಾ ಬ್ಲೌಸ್ ಪೀಸ್ ಆದರೂ ಇಡ್ಬೋದು. ಜೊತೆಗೆ ಒಂದು ಪೂರ್ಣ ಫಲ ಅಂದರೆ ತೆಂಗಿನಕಾಯಿ ಎಲೆ, ಬಟ್ಲಡಿಕೆ ಅಂದರೆ ತಾಂಬೂಲ, ವೀಳ್ಯದೆಲೆ ಮತ್ತು ಬಟ್ಲಡಿಕೆ, ಅರಿಶಿಣದ ಕೊಂಬು, ಖರ್ಜೂರ, ಅರ್ಧ ಕೊಬ್ಬರಿ ಬಟ್ಲು, ಒಂದಚ್ಚು ಬೆಲ್ಲ, ಬಾಳೆಹಣ್ಣು, ಬಳೆಗಳು 1 ಡಜನ್ ಆದರೂ ಇಡಿ ಅಥವಾ ಅರ್ಧ ಡಜನ್ ಆದರೂ ಇಡಿ, ನಿಮ್ಮಿಷ್ಟ. ನಂತರ ಅರಿಶಿಣ ಕುಂಕುಮ ಪ್ಯಾಕೆಟ್ ಬರುತ್ತೆ, ಅದಾದರೂ ಇಡ್ಬೋದು. ಅಥವಾ ಕೊಬ್ಬರಿ ಬಟ್ಟಲಿನೊಳಗೆ ಡ್ರೈ ಫ್ರೂಟ್ಸ್ ಅಂದರೆ ಪಂಚಫಲಗಳು ಇಡ್ಬೋದು. ಆಮೇಲೆ ಮಲ್ಲಿಗೆ ಹೂವು ಕೂಡ ಇಡಿ. ಇನ್ನು ನಿಮಗೆ ದಕ್ಷಿಣೆ ಸಹಿತವಾಗಿ ಮಡ್ಲಕ್ಕಿ ಇಡಬೇಕಾಗುತ್ತೆ. ನಿಮ್ಮ ಶಕ್ತಿಯ ಅನುಸಾರ ದೇವರಿಗೆ ದಕ್ಷಿಣೆ ಇಟ್ಟು ಮಡ್ಲಕ್ಕಿ ತಟ್ಟೆನ ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ಕುಂಕುಮಕ್ಕೆ ಬಂದವರಿಗೆ ನೀವು ಯಾವ ರೀತಿ ತಟ್ಟೆ ಜೋಡಿಸ್ಕೋಬೇಕು ಅಂತ ಹೇಳಿದ್ರೆ, 2 ಎಲೆ, ಒಂದು ಬಟ್ಲಡಿಕೆ, ಬಾಳೆಹಣ್ಣು ಎರಡಾದ್ರೂ ಇಡಿ ಅಥವಾ ಒಂದಾದ್ರೂ ಇಡಿ, ಹೂವು, ಬ್ಲೌಸ್ ಪೀಸ್ ಮತ್ತು ಒಂದು ತೆಂಗಿನಕಾಯಿ. ಈ ಬ್ಲೌಸ್ ಪೀಸ್ ಮತ್ತು ತೆಂಗಿನಕಾಯಿ ನಿಮಗೆ ಶಕ್ತಿ ಇದ್ದರೆ ಇಡಿ, ಇಲ್ಲಾಂದರೆ ಏನು ಬೇಡ. ಇನ್ನು ಅದ್ರ ಜೊತೆಗೇ ಎಲೆ ಮೇಲೆ ಒಂದು ಖರ್ಜೂರ, ದಕ್ಷಿಣೆ, ಬಾಳೆಹಣ್ಣು, ಆಮೇಲೆ ಒಂದು ಅರಿಶಿಣದ ಕೊಂಬು ಇದು ಈ ಥರ ಜೋಡಿಸ್ಕೊಂಡು ಕುಂಕುಮ ತಗೊಳ್ಳೋಕ್ಕೆ ಯಾರೆಲ್ಲ ಬರ್ತಾರೆ ಅವರಿಗೆ ಈ ಥರ ಜೋಡಿಸ್ಕೊಂಡು ಕೊಡ್ಬೋದು. ನಂತರ ಅವರ ಕೈಯಾರೆ ನಿಮ್ಮ ತಲೆ ಮೇಲೆ ಅಕ್ಷತೆ ಕೂಡ ಹಾಕ್ಕೊಂಡು ಹಾಕ್ಸ್ಕೊಳ್ಳಿ. ಅವರು ಏನಾದ್ರು ನಿಮಗೆ ಒಳ್ಳೆಯದು ಅಂತ ಏನಾದ್ರು ಬಯಸಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದಿಷ್ಟು ಬಾಗಿನದ ವಿಚಾರ. ಇನ್ನು ಮುಖ್ಯವಾಗಿ ಕಳಸ ವಿಸರ್ಜನೆ ಯಾವಾಗ ಮಾಡಬೇಕು ಅಂತ, ಕೆಲವರು ದೇವರ ಮನೆಯೊಳಗೆ ಕಳಸ ಪ್ರತಿಷ್ಠಾಪನೆ ಮಾಡ್ತಾರೆ. ಇನ್ನು ಬಹಳಷ್ಟು ಮಂದಿ ಲಿವಿಂಗ್ ಹಾಲಲ್ಲಿ ಕಳಸ ಕೂರಿಸ್ತಾರೆ, ಅಂದರೆ ಲಕ್ಷ್ಮೀ ದೇವ್ರನ್ನ ಕೂರಿಸ್ತಾರೆ. ಲಕ್ಷ್ಮಿನ 3 ದಿನ ಕೂರಿಸೋರು ಕೂರಿಸ್ತಾರೆ, ಇಲ್ಲ 3 ದಿನ ಕೂರಿಸೋಕ್ಕೆ ಜಾಗದ ಅಭಾವ ಇದ್ದರೆ, ಅಂದರೆ ಜಾಗ ಸಾಲಲ್ಲ ಅಂತ ಹೇಳಿದ್ರೆ ನೀವು ಶುಕ್ರವಾರ ರಾತ್ರಿ ಕದಲಿಸ್ಬೋದು. ಅಂದರೆ ಸಂಜೆ ಪೂಜೆ ಎಲ್ಲ ಮುಗಿಸಿರ್ತೀರ, ಎಲ್ಲ ಬಂದು ಅರಿಶಿನ ಕುಂಕುಮ ಎಲ್ಲ ತಗೊಂಡೋಗಿರ್ತಾರೆ. ನಂತರ ನೀವು ಕೆಂಪಾರತಿ ಮಾಡಬೇಕು. ದೇವರಿಗೆ ಕೆಂಪಾರತಿ ಮಾಡಿ ಹೂವಿನಲ್ಲಿ ದೇವರಿಗೆ ಪ್ರೋಕ್ಷಣೆ ಮಾಡಬೇಕು. ನಂತರ 9:45ಕ್ಕೆ ಕಲಶ ಕದಲಿಸ್ಬೇಕು. ನೀವು ಒಂದ್ಸರಿ ಕಳಶ ಕದಲಿಸಾದ್ಮೇಲೆ ನಂತರ ನೀವು ಯಾವಾಗಾದ್ರೂ ವಿಸರ್ಜನೆ ಮಾಡ್ಬೋದು. ಅಂದರೆ ಶನಿವಾರ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡ್ಬೋದು ಅಥವಾ ಭಾನುವಾರ ಕೂಡ ವಿಸರ್ಜನೆ ಮಾಡಬಹುದು. ಕಳಸ ಕದಲಿಸುವ ಮುಂಚೆ ನೀವೇನು ಮಾಡಬೇಕು ಅಂತೇಳಿದ್ರೆ, ಕೆಂಪಾರತಿಯಿಂದ ದೃಷ್ಟಿಯೆಲ್ಲ ತೆಗಿತೀರಾ. ನಂತರ ಒಂದು ಸಲ ಮಂಗಳಾರತಿ ಕೂಡ ಮಾಡಿ, ಆಮೇಲೆ ದೇವ್ರಿಗೆ ಪ್ರದಕ್ಷಿಣೆ ಹಾಕಿ ನಿಮ್ಮ ಸಂಕಲ್ಪನ ದೇವ್ರ ಮುಂದೆ ಏನು ನೀವೇನು ಬೇಡ್ಕೋತೀರ ಅದೆಲ್ಲ ಬೇಡಿಕೊಂಡು ನಂತರ ನಮಸ್ಕಾರ ಮಾಡಿ. ಅದಾದಮೇಲೆ 3 ಸಲ ಬಲಗಡೆಗೆ ಕದಲಿಸಿ. ಮಾರನೇ ದಿನ ಅಂದರೆ ಶನಿವಾರ, ಶ್ರಾವಣ ಶನಿವಾರ ಇರುತ್ತೆ, ಜೊತೆಗೆ ಅವತ್ತು ಹುಣ್ಣಿಮೆ ಕೂಡ ಇರುತ್ತೆ. ಅವತ್ತು ನೀವು ಸಿಹಿ ಪೊಂಗಲ್ನ ನೈವೇದ್ಯ ಮಾಡಬಹುದು. ಪೂಜೆ ಮಾಡಿ ನಂತರ ವಿಸರ್ಜನೆ ಮಾಡಬಹುದು. ಇನ್ನು 3 ದಿನ ಕೂರಿಸುವವರು ಭಾನುವಾರ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಸಮಯದ ನಂತರ ಕಳಸ ಕದಲಿಸಿ. ಇನ್ನು 3 ದಿನ ಲಕ್ಷ್ಮೀ ದೇವ್ರನ್ನ ಕೂರಿಸ್ತೀವಿ, ದಿನ ಹೂವು ಏನಾದ್ರು ಬದಲಾಯಿಸ್ಬೇಕಾ ಅಂತ ಹೇಳಿದ್ರೆ ದೇವಿ ತಲೆ ಮೇಲೆ ಇರೋಂಥ ಹೂವು ಬದಲಾಯಿಸ್ಬೋದು. ಅಲಂಕಾರಕ್ಕೆ ಇಟ್ಟಿದ್ದು ಹೂವು ಏನು ಬೇಡ. ದೇವಿ ತಲೆ ಮೇಲೆ ಇರೋಂಥ ಹೂವು ಬದಲಾಯಿಸಿ ಹೊಸ ಹೂವು ಇಡಿ. ಆಮೇಲೆ ತಾವರೆ ಹೂವನ್ನ ಲಕ್ಷ್ಮಿ ತಲೆ ಮೇಲೆ ಇಡಬಾರ್ದು, ಅದನ್ನ ಪಾದದ ಹತ್ರನೇ ಇಡಬೇಕು. ಶನಿವಾರ ನೀವು ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಮಾಡಿದರೆ ಭಾನುವಾರ ಹೆಸರುಬೇಳೆ ಪಾಯಸ ಮಾಡಿ. ನೀವು ಒಂದು ದಿನಕ್ಕೆ ಕಳಸ ಕದಲಿಸ್ಬಹುದು ಅಥವಾ 3 ದಿನಕ್ಕೆ ಕಳಸ ಕದಲಿಸ್ಬಹುದು. ಆದರೆ ಒಂದು ಸರಿ ಕಳಸ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಪದೇ ಪದೇ ಹೋಗಿ ಕಳಶನ ಮುಟ್ಟೋದಾಗಲಿ ಕದಲಿಸೋದಾಗಲಿ, ಆಮೇಲೆ ಏನಾದರೂ ಮೇಕಪ್ ಮಾಡಿರ್ತೀರಲ್ಲ ದೇವರಿಗೆ, ಅದೇನಾದರೂ ಅಲಂಕಾರ ಚೆನ್ನಾಗಿಲ್ಲ ಅಂತ ಹೇಳಿದ್ರು ಅದನ್ನ ಬದಲಾಯಿಸೋದು, ಆಗಾಗ ಹೋಗಿ ಮುಟ್ಟೋದು, ಈ ಥರದ್ದೆಲ್ಲ ಮಾಡಬಾರ್ದು. ಇನ್ನು ದೇವಿ ಮುಂದೆ ಇಟ್ಟಿರುವ ಮಡ್ಲಕ್ಕಿನೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೇಲಿ ಯಾರು ಹಿರಿಯರು ಇರ್ತಾರೆ ಅವರಿಗೆ ಕೊಡ್ಬೋದು. ನಂತರ ಯಾರು ಇಲ್ಲ ಅಂತೇಳಿದ್ರೆ ನೀವೇ ತಗೋಬೋದು. ಇನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟ ಹಣ, ಲಾವಂಚ ಜೊತೆಗೆ ವಸ್ತುಗಳನ್ನ ನೀವೇನು ಮಾಡಬೇಕು ಅಂತೇಳಿದ್ರೆ ನಿಮ್ಮ ತಿಜೋರಿಯಲ್ಲಿ ಇಡಬೇಕು ಅಥವಾ ಪೂಜಾ ಸ್ಥಳದಲ್ಲಿ ಇಡ್ಬೋದು. ಇನ್ನು ಕಳಸ ವಿಸರ್ಜನೆ ಎಲ್ಲ ಮಾಡಿದ್ಮೇಲೆ ದೇವರಿಗೆ ಏನು ಉಡ್ಸಿರ್ತೀರ, ಸೀರೆ ಅಥವಾ ಬ್ಲೌಸ್ ಉಡ್ಸಿರ್ತೀರ, ಸ್ವಲ್ಪ ಸಮಯ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಅಂದರೆ ನಿಮ್ಮ ಮೈ ಮೇಲೆ ಹಾಕ್ಕೊಳ್ಳಿ. ಅಥವಾ ಸೀರೆ ಏನಾದ್ರು ಉಡ್ಸಿದ್ರೆ ನೀವು ಸ್ವಲ್ಪ ಹೊತ್ತು ಆ ಸೀರೆನೇ ಉಟ್ಕೋಬೋದು. ಇದರಿಂದ ನಿಮಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ.
ಇನ್ನು ಕಳಶದ ನೀರನ್ನ ಮನೆಯಲ್ಲಿ ಎಲ್ಲರೂ ತೀರ್ಥದ ರೂಪದಲ್ಲಿ ತೆಗೆದುಕೊಳ್ಳಿ, ಮೈ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆ ಎಲ್ಲ ರೂಮ್ಗಳಿಗೂ ಕಳಶದ ನೀರು ಸಿಂಪಡಿಸಿ. ಉಳಿದ ನೀರನ್ನ ತೆಂಗಿನ ಮರ ಅಥವಾ ಬಾಳೆ ಗಿಡ ಬುಡಕ್ಕೆ ಹಾಕಿ. ಅಥವಾ ನಿಮ್ಮ ಮನೆ ಹತ್ರ ತೆಂಗಿನ ಮರ ಬಾಳೆ ಗಿಡ ಇಲ್ಲ ಅಂತೇಳಿದ್ರೆ ಎಲ್ಲಾದರೂ ಅರಳಿ ಮರ ಇರುತ್ತೆ ಅಥವಾ ಎಕ್ಕದ ಗಿಡ ಇರುತ್ತೆ, ಅಲ್ಲಿ ತಗೋಗಿ ಒಂದು ಸ್ವಚ್ಛವಾದ ಜಾಗದಲ್ಲಿ ಹಾಕಬೇಕು. ಅದನ್ನ ಯಾರೂ ತುಳಿಬಾರ್ದು. ಇನ್ನು ಕೆಲವು ವೀಡಿಯೋಗಳಲ್ಲೆಲ್ಲ ನೋಡಿದ್ದೀನಿ, ತುಂಬ ಜನ ಈ ಕೆಂಪು ಗುಲಗಂಜಿ ಏನು ಬರುತ್ತೆ, ಆಮೇಲೆ ವೈಟ್ ಗುಲಗಂಜಿ ಇದೆಲ್ಲ ಕಳಶಕ್ಕೆ ಹಾಕಿ ಅಂತಲೇ ಹೇಳಿದ್ದಾರೆ. ಬಟ್ ಅದೇನಾಗುತ್ತೆ ಅಂತೇಳಿದ್ರೆ ವಿಷ, ಅದು ಗುಲಗಂಜಿ ಅನ್ನೋದು ವಿಷ. ಆದ್ದರಿಂದ ಗುಲಗಂಜಿನ ಯಾವುದೇ ಕಾರಣಕ್ಕೂ ಕಳಶದೊಳಗೆ ಹಾಕಬೇಡಿ. ಅದು ಲಕ್ಷ್ಮಿ ಆಕರ್ಷಣೆ ಮಾಡುತ್ತೆ. ಅದನ್ನ ಕೆಂಪು ಬಟ್ಟೆಯಲ್ಲಿ ಹಾಕಿದಾಗ, 21 ಅಥವಾ 54 ಹಾಕಿದಾಗ, ನೀವು ಏನಾದರೂ ಕಳಶದೊಳಗೆ ಹಾಕಿ ಅದನ್ನ ನೀರನ್ನ ಏನಾದ್ರು ಕುಡಿದ್ರೆ ಅದು ವಿಷ ಮೈಯೆಲ್ಲ ಹರಡುತ್ತೆ. ಅದರಿಂದ ಇದು ಎಚ್ಚರಿಸ್ತಾ ಇದ್ದೀನಿ ನಾನು, ಯಾವುದೇ ಕಾರಣಕ್ಕೂ ನೀವು ಕಳಶಕ್ಕೆ ಗುಲಗಂಜಿನ ಹಾಕಲೇಬೇಡಿ. ಗುಲಗಂಜಿ ಅನ್ನೋದು ವಿಷ. ಮತ್ತು ನೀವು ಕಳಶಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕಿರ್ತೀರ ಅದೆಲ್ಲನೂ ಸಹಿತ ನೀವು ಕೆಂಪು ಬಟ್ಟೆಗೆ ಹಾಕ್ಬೋದು. ಅದರಲ್ಲಿ ಡ್ರೈ ಫ್ರೂಟ್ಸ್ ಏನು ಹಾಕಿರ್ತೀರ ಅದು ಹಾಕಬೇಡಿ, ಅದು ಕೊಳ್ತೋಗುತ್ತೆ. ಅದರಿಂದ ಬೇರೆ ವಸ್ತುಗಳು, ಕರಗದಿರೋಂಥ ವಸ್ತುಗಳನ್ನೆಲ್ಲ ನೀವು ಕೆಂಪು ಬಟ್ಟೆಯಲ್ಲೇ ಹಾಕಿ ಸುತ್ತಿಡಿ. ನಿಮ್ಮ ಬೀರು ಅಥವಾ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೋದು. ಇದಿಷ್ಟು ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಮಾಹಿತಿ ಎರಡು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಎರಡು ವಿಡಿಯೋನ ನೋಡಿ. ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ನಿಮಗೆ ತುಂಬ ಕ್ಲಿಯರಾಗಿ ಹೇಳಿದ್ದೀನಿ, ಇಂಚು ಇಂಚು ಬಿಡದಂಗೆ ಹೇಳಿದ್ದೀನಿ. ಆದ್ದರಿಂದ ಯಾರೆಲ್ಲ ಹೊಸದಾಗಿ ಕಳಶ ಕೂರಿಸ್ತೆ ಅಂದರೆ ವರಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಒಂದು ಒಳ್ಳೆಯ ಮಾಹಿತಿ ಅಂತಲೇ ಅನ್ಕೋತೀನಿ. ಅಥವಾ ಯಾರಾದರೂ ತಪ್ಪು ಮಾಡ್ಕೊಂಡಿದ್ರೆ ಇಷ್ಟು ವರ್ಷದಲ್ಲಿ ನೀವು ಕೂರಿಸಿ ಅವರು ಕೂಡ ಸರಿ ಮಾಡ್ಕೊಳ್ಬೋದು. ಅಥವಾ ಯಾವುದೆಲ್ಲ ವಸ್ತು ಬಳಸಬೇಕು ಅಂತ ಗೊತ್ತಿಲ್ಲದಿದ್ದರೂ ಅವರು ಇದರಲ್ಲಿ ಹೇಳಿರೋ ಕೆಲವೊಂದು ವಸ್ತುಗಳನ್ನ ಬಳಸ್ಬೋದು. ಹಾಗೆ ಮುಸ್ಸಂಜೆ ಟೈಮಲ್ಲಿ ಎಲ್ಲರೂ ಮನೆ ಬಾಗಿಲ ಮುಂದೆ ದೀಪ ಹಚ್ಚಿ, ತುಳಸಿ ಗಿಡದ ಹತ್ರನೂ ದೀಪ ಹಚ್ಚಿ, ಇದರಿಂದ ನಿಮಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ಶ್ರೀಮನ್ ನಾರಾಯಣ ಸಮೇತ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ. ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರಲಿ. ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯದಲ್ಲಿ ಸಿಗ್ತಾ ಇದ್ದೀನಿ. ಅಲ್ಲಿವರೆಗೂ ಧನ್ಯವಾದಗಳು.